ಒಬ್ಬ ಸಂಗಾತಿಯನ್ನು ಆರಿಸಿಕೊಳ್ಳಲು ಅಥವಾ ಸಂಬಂಧ ಬೆಳೆಸಲು ಸರಿಯಾದ ಕಾರಣಗಳೇನಿರಬೇಕು?
ಇದು ಹೇಗಂದ್ರೆ, ನಾವು ಎಲ್ಲಿದ್ದೇವೋ ಅಲ್ಲಿಂದಲೇ ಶುರು ಮಾಡಬೇಕು. ಹಾಗಾಗಿ ನಾವು ಹೇಗಿದ್ರೂ ಬೈ ಡಿಫಾಲ್ಟ್ ಸಂಗಾತಿಯನ್ನು ಹುಡುಕುತ್ತಾ ಇದ್ದೀವಿ. ಹೆಚ್ಚಿನ ಜನರು ಹಾಗೆಯೇ ಇರೋದಲ್ವಾ? ಮತ್ತು ಅವರು ಹೇಗಿದ್ರೂ ಜೋಡಿಯನ್ನೇ ಹುಡುಕುತ್ತಾ ಇರುವುದರಿಂದ ಅವರಿಗೆ ಅವರ ಕಂಪನಿ ಬಗ್ಗೆ Discrete ವಿವೇಚನೆಯಿಂದ ಇರಲು ಸಲಹೆ ನೀಡಲಾಗುತ್ತೆ. ಯಾಕಂದ್ರೆ ನಮ್ಮೊಳಗೆ ಏನೋ ಒಂದಿದೆ, ಅದು ಯಾವಾಗಲೂ ಸಂಬಂಧ ಹೊಂದಲು ಹುಡುಕುತ್ತಿರುತ್ತೆ. ಯಾವಾಗಲೂ ಒಂದು ಕೈ ಹಿಡಿಯಲು, ಬಂಧವನ್ನು ರೂಪಿಸಲು, ಅಂಟಿಕೊಳ್ಳಲು ಮತ್ತು ಗುರುತಿಸಿಕೊಳ್ಳಲು ಕೂಡ ಹುಡುಕುತ್ತಿರುತ್ತೆ. ಅದು ಬೈ ಡಿಫಾಲ್ಟ್ ಆಗಿ ಅಸ್ತಿತ್ವದಲ್ಲಿರುವುದರಿಂದ ಹುಟ್ಟಿದ ಮಗುವನ್ನು ನೋಡಿ. ಆ ಮಗು ಕೂಡ ಒಬ್ಬಂಟಿತನ ಅನುಭವಿಸುತ್ತೆ ಮತ್ತು ಅದು ಬೇರೆಯವರ ಸಂಗತಿಯನ್ನು ಬಯಸುತ್ತೆ. ಅದಕ್ಕಾಗಿಯೇ ಹೇಳಲಾಗುತ್ತೆ, ನೀವು ಜೊತೆಯಲ್ಲಿ ಇರಲು ಸರಿಯಾದ ವ್ಯಕ್ತಿಯನ್ನು ಆರಿಸಿಕೊಳ್ಳುವಲ್ಲಿ ಸ್ವಲ್ಪ ವಿಳಂಬ ಮಾಡುವುದು ಉತ್ತಮ. ಯಾಕಂದ್ರೆ ನಿಧಾನವಾಗಿ ಒಬ್ಬನು ತನ್ನ ಜೊತೆಗಿರುವ ಆ ವ್ಯಕ್ತಿಯೇ ಆಗಿಬಿಡುತ್ತಾನೆ. ನೀವು ಜೊತೆಯಲ್ಲಿ ಇರಲು ಆರಿಸಿಕೊಳ್ಳುವ ವಸ್ತು, ವಿಷಯ, ವ್ಯಕ್ತಿ, ಆಲೋಚನೆ ಏನಿದೆಯೋ ಅದು ನಿಮ್ಮ ಸ್ವಂತ ಕೇಂದ್ರದಲ್ಲಿ Displacement ಸ್ಥಾನಪಲ್ಲಟವನ್ನು ಉಂಟುಮಾಡುತ್ತೆ. ನೀವು ಮತ್ತು ನೀವು ಅಸೋಸಿಯೇಟ್ ಆಗಿರುವ ವಿಷಯವು ಒಂದು ಜೋಡಿಯನ್ನು ರೂಪಿಸುತ್ತವೆ. ಪ್ರತಿಯೊಂದು ಇನ್ನೊಂದನ್ನ ಬದಲಾಯಿಸುತ್ತೆ. ನೀವು ಯಾರ ಜೊತೆ ಇರಬೇಕೆಂದು ನಿರ್ಧರಿಸುತ್ತೀರೋ ಮತ್ತು ನೀವು ಯಾರ ಜೊತೆ ಇರುತ್ತೀರೋ ಅವರು ನೀವು ಏನಾಗ್ತೀರಾ ಅಂತ ನಿರ್ಧರಿಸುತ್ತಾರೆ. ಅದಕ್ಕಾಗಿಯೇ ಎಚ್ಚರಿಕೆ ಮತ್ತು ವಿವೇಚನೆ ತುಂಬಾ ಮುಖ್ಯ.